ಹಾಯ್ ಹಲೋ, ನೋಡಿ ನಾನು ಹೇರ್ ಕಟ್ ಮಾಡಿಸಿದ್ದೀನಿ. ಈ ಹೇರ್ ಕಟ್ಟು ನಮ್ಮ ಅನಂತಪುರದಲ್ಲೇ ಯಾವ ಪಾರ್ಲರ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಸ್ಯಾರಿ ಡ್ರೆಸ್ಸು ಸಹಿತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡದೆ ನೋಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರೆಡಿ.
ಹಾಯ್ ಫ್ರೆಂಡ್ಸ್, ನಾವು ಮೇಘಾ ಬ್ಯೂಟಿ ಪಾರ್ಲರ್ ಇದ್ದೀವಿ ಅನಂತಪುರ. ಇವ್ರ ಹತ್ರ ನಾನು ಸುಮಾರು ಒಂದು 25 ವರ್ಷದಿಂದ ಐಬ್ರೋಸು ಹೇರ್ ಕಟ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ನಾನಿವಾಗ ಊರಿಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಹೇರ್ ಕಟ್ಟಿಂಗ್ ಮಾಡ್ಕೊಂಡು ಬಂದೆ. ಐಬ್ರೋ ಅವ್ರ ಮಗಳು ಮಾಡಿದ್ದು, ಇಲ್ಲಿದ್ದಾಳೆ ಮೇಘ ಅಂತೇಳಿ. ನೋಡಿ, ಇವರು ಶಿವಮೊಗ್ಗದಲ್ಲಿ ಇದೆಯಾ ಪಾರ್ಲರು?
ಇಲ್ಲ.
ನೋಡಿ, ಯಾರಾದರೂ ಶಿವಮೊಗ್ಗ ಆನಂದಪುರ ಇದ್ದರೆ ನಮ್ಮ ಮೇಘಾ ಬ್ಯೂಟಿ ಪಾರ್ಲರಿಗೆ ಬನ್ನಿ. ಗೌರ್ಮೆಂಟ್ ಆಸ್ಪತ್ರೆ ಎದುರುಗಡೆ, ರಾಮ ಫ್ಯಾನ್ ಸ್ಟೋರ್ ಮೇಲೆ. ಇದು ಬುಧವಾರ ಮಾಡಿರೋ ವಿಡಿಯೋ. ನಾನು ಮೇಘಾ ಬ್ಯೂಟಿ ಪಾರ್ಲರಿಗೆ ಬಂದಿದ್ದೀನಿ. ನೋಡಿ, ಇವರೇ ಸುಗುಣ ಆಂಟಿ ಅಂದ್ಬಿಟ್ಟು. ಇವರು ನನಗೆ ತುಂಬ ವರ್ಷದಿಂದ ಪರಿಚಯ. ಹಾಗೆ ನಾನು ಇವ್ರ ಹತ್ರ ಐಬ್ರೋ ಮತ್ತು ಹೇರ್ ಕಟ್ಟು ಇಲ್ಲಿಗೆ ಬರೋದು ಜಾಸ್ತಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಮೇಕಪ್ಗಳು ಆರ್ಡ್ರ್ ಇದ್ದರೂ ಸಹಿತ ತಗೊಳ್ತಾರೆ. ತುಂಬ ಚೆನ್ನಾಗಿ ಮೇಕಪ್ ಎಲ್ಲ ಮಾಡ್ತಾರೆ. ನಮ್ಮ ಫ್ಯಾಮಿಲಿಗೂ ಸಹಿತ ಬಂದ್ಬಿಟ್ಟು ತುಂಬ ಮೇಕಪ್ಗಳನ್ನು ಮಾಡಿದ್ದಾರೆ. ನಮ್ಮ ಸರಸ್ವತಿ ಅಕ್ಕನ ಮದುವೆ ಮೇಕಪ್ಪು ಸಹಿತ ಇವರೇ ಮಾಡಿರೋದು. ನೋಡಿ, ಮೇಘಾ ಆಂಟಿ ಹಾಯ್ ಮಾಡಿದರು. ಹಾಗೆ ಅವ್ರ ಮಗಳು ಐಬ್ರೋ ಮಾಡ್ತಾ ಇದ್ದಾರಲ್ಲ ಅವರು ತುಂಬ ಚೆನ್ನಾಗಿ ಐಬ್ರೋಸ್ ಆಗಲಿ ಹೇರ್ ಕಟ್ ಆಗಲಿ ಮಾಡ್ತಾರೆ. ಇವರಿಬ್ಬರು ನನ್ನ ಫ್ರೆಂಡ್ಸು, ಅವರಿಗೋಸ್ಕರನೇ ವೀಡಿಯೋ ಮಾಡ್ದಂಗಾಯಿತು. ಹಾಗೆ ತುಂಬ ದಿವಸದಿಂದ ನನಗೆ ಮೇಘಾ ಆಂಟಿ ಬ್ಯೂಟಿ ಪಾರ್ಲರಲ್ಲಿ ವೀಡಿಯೋ ಮಾಡ್ಕೊಬೇಕಂತ ಆಸೆ ಇತ್ತು. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಆಗಿರಲಿಲ್ಲ. ತುಂಬ ಸರಿ ಅಂದ್ಕೊಳ್ತಿದ್ದೆ ವಿಡಿಯೋ ಮಾಡ್ಕೊಬೇಕು ಅಂತ. ನನ್ನ ಫ್ರೆಂಡ್ಸ್ ಇಬ್ಬರು ಬಂದ್ರಲ್ವ, ಅವ್ರು ವಿಡಿಯೋ ಮಾಡಿ ನಿಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ನೆನಪಿರ್ತಾರಲ್ವ, ಒಂದು ನೆನಪಲ್ವಾ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಹೊರಗಡೆ ಪಾಪು ಎತ್ಕೊಂಡು ನಿಂತಿರೋದು ನಮ್ಮ ಶಿಲ್ಪ ಅಂತ ಫ್ರೆಂಡು, ಅವಳ ತಂಗಿ. ಇಬ್ಬರು ತುಂಬ ಕ್ಲೋಸು. ತುಂಬ ವರ್ಷದ ಮೇಲೆ ನಾವು ಪಾರ್ಲರಲ್ಲಿ ಮೀಟ್ ಆಗಿದ್ದೀವಿ. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಇಬ್ಬರು ಸಹಿತ ನಮ್ಮ ಹಾಯ್ ಹೇಳ್ತಿದ್ದಾರೆ ನೋಡಿ. ಹಾಗೆ ಮೇಘಾ ಐಬ್ರೋಸ್ ಮಾಡ್ತಾ ಇದ್ದಾಳೆ. ಅವಳು ತುಂಬ ಚೆನ್ನಾಗಿ ಐಬ್ರೋ ಮಾಡ್ತಾಳೆ. ನನಗೂ ಸಹಿತ ಅವಳೇ ಮಾಡಿದ್ದು. ಹಾಯ್ ಎಲ್ಲರಿಗೂ, welcome back to Revathi Kannada vlog. ನಾನು ಮೊನ್ನೆ ಶಿವಮೊಗ್ಗ ಹೋಗಿದ್ದಾಗ ವಿಡಿಯೋ ಹಾಕಿದ್ದೆ, ಅಂದರೆ ಶಿವಮೊಗ್ಗದಲ್ಲಿ ಭರ್ಜರಿ ಶಾಪಿಂಗ್ ಮಾಡಿದೆ ಅಂತೇಳಿ. ಶಿವಮೊಗ್ಗ ಹೋಗ್ಬಿಟ್ಟು ನಾನು ಭರ್ಜರಿ ಶಾಪಿಂಗು ನೋಡಿದ್ದೇನೋ ಸರಿ, ತಗೊಂಡಿದ್ದು ತುಂಬ ಕಡಿಮೆ. ಟೈಲರಿಂಗ್ ಐಟಮ್ಸನ್ನೇ ನಾನು ಜಾಸ್ತಿ ತಗೊಂಡೆ. ಆದಷ್ಟು ನಮಗೆ ಬಟ್ಟೆಗಳನ್ನು ತಗೊಳಕ್ಕಾಗಲಿಲ್ಲ. ನಾನು ಹಾಗಾದರೆ ಎಲ್ಲಿ ತಗೊಂಡೆ, ಯಾವ ಶಾಪಲ್ಲಿ ತಗೊಂಡೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ. ಊರಿಗೆ ಅಂತ ಹೊರಟಾಗ ಅಥವಾ ಫಂಕ್ಷನಿಗೆ ಅಂತ ಹೊರಟಾಗ ನಾವು ತಗೊಳ್ಳೋ ಅಂಥದ್ದು ಹಾಗೆ ನಾವು ರೆಡಿ ಆಗುವಂಥದ್ದು ತುಂಬ ಇರುತ್ತೆ. ಅದರಲ್ಲೂ ನಾನು ಟೈಲರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ. ಒಂದೇ ದಿವಸ ಅಷ್ಟನ್ನು ಮುಗ್ಸೋಕ್ಕಾಗಲ್ಲ. ಒಂದೊಂದು ದಿವಸ ಒಂದೊಂದು, ಅಂದರೆ ಏನು ನನಗೆ ತಗೊಳಕ್ಕಿದೆ ಅದು ಒಂದೊಂದು ದಿವಸ ಹೋಗಿ ಹೋಗಿ ಆಯಿತು. ಒಂದು ದಿವಸ ಹೇರ್ ಕಟ್ ಮಾಡ್ಸೋಕ್ಕೆ ಅಂತ ಹೋಗಿದ್ದೆ. ಬುಧವಾರ ಹೋಗಿದ್ದೆ ನಾನು. ಐಬ್ರೋ ಹಾಗೆ ಹೇರ್ ಕಟ್ ಮಾಡ್ಕೊಂಬಂದೆ. ಅದು ಯಾವ ಪಾರ್ಲರಲ್ಲಿ ಮಾಡಿಕೊಂಡೆ, ನಾನು ತುಂಬ ವರ್ಷದಿಂದ ಆ ಪಾರ್ಲರಿಗೆ ಹೋಗ್ತಾ ಇದ್ದೀನಿ.
ಯಾವ ಪಾರ್ಲರಲ್ಲಿ ಮಾಡಿಕೊಂಡೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ನಾನು ಯಾವೆಲ್ಲ ಬಟ್ಟೆಗಳನ್ನು ತಗೊಂಡೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಹೇರ್ ಕಟ್ ನಾನೀಗ ತೋರಿಸ್ತೀನಿ. ನೋಡಿ, ಸ್ವಲ್ಪ ಉದ್ದ ಇತ್ತು, ನಾನು ಶಾರ್ಟ್ ಮಾಡಿಸ್ದೆ, ಹಾಗೆ ಈ ಥರ ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬ 1.5 ವರ್ಷ ಆಗಿತ್ತು ನಾನು ಯಾವುದೇ ಥರ ಕೂದಲು ಕಟ್ ಮಾಡಿಸಿರ್ಲಿಲ್ಲ. ಯಾಕಂದರೆ ಸ್ವಲ್ಪ ಉದ್ದ ಬರಲಿ ಅಂದ್ಬಿಟ್ಟು. ಉದ್ದ ಬಂದಿತ್ತು, ಆದರೆ ತುಂಬ ತೆಳುವಾಗಿತ್ತು. ಅಂದರೆ ಶಾರ್ಟ್ ಸ್ವಲ್ಪ ಕೂದಲನ್ನ ಕಟ್ ಮಾಡಿಸಿ, ಮೊದಲು ತುಂಬ ಕಟ್ ಮಾಡಿಸ್ತಿದ್ದೆ, ಒಂದು 4-5 ತಿಂಗಳಿಗೆ ಒಂದೊಂದು ಸರಿ ಕಟ್ ಮಾಡ್ತಿದ್ದೆ. ತುಂಬ ತೆಳುವಾಗಿತ್ತು, ಹಾಗಾಗಿ ಸ್ವಲ್ಪ 1.5 ವರ್ಷದಿಂದ ಕಟ್ಟಿಂಗ್ ಮಾಡಿಸಿರ್ಲಿಲ್ಲ ಕೂದಲು ಕಟ್ಟು. ಅದನ್ನು ಮೊನ್ನೆ ಮಾಡಿಕೊಂಡೆ. ಅದು ಯಾವ ಪಾರ್ಲರ್ ಅಂತ ನಾನು ಹಾಕ್ತೀನಿ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನಾನು ಯಾವೆಲ್ಲ ತಗೊಂಡೆ ಅಂದರೆ, ನಾನು ಶಿವಮೊಗ್ಗ ಹೋದಾಗ ಈಗ ಊರಿಗೆ ಹೋಗೋದಕ್ಕೆ ಅಂಥೇಳಿ ಈ ಸ್ಯಾರಿ ತೊಗೊಂಡಿದ್ದೀನಿ. ಕಾಣಿಸ್ತಾ ನೋಡಿ, ಊರಿಗೆ ಹೋಗೋಕೆ ಅಂತೇಳ್ಬಿಟ್ಟು ಈ ಸ್ಯಾರಿ ತೊಗೊಂಡಿದ್ದೀನಿ. ಇದ್ರ ಬ್ಲೌಸು ನಾಳೆ ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡುವಾಗ ವಿಡಿಯೋ ಆದರೆ ಮಾಡ್ತೀನಿ. ನೋಡಿ, ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾನು ಶಿವಮೊಗ್ಗ ಹೋದಾಗ ಈ ಸ್ಯಾರಿ ತೊಗೊಂಡಿರಲಿಲ್ಲ, ಬೇರೆ ಸ್ಯಾರಿ ತೊಗೊಂಡೆ. ಮತ್ತು ಫಂಕ್ಷನ್ ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ಇರಲಿ ಅಂದ್ಬಿಟ್ಟು ನಾನು ಈ ಸ್ಯಾರಿ ತಗೊಂಡೆ. ಸ್ಯಾರಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಕಾಂಬಿನೇಷನಲ್ಲಿ ನನಗೆ ಸ್ಯಾರಿ ಇರಲಿಲ್ಲ, ಯಾವ ಸ್ಯಾರಿಗಳು ಇರಲಿಲ್ಲ, ಹಾಗಾಗಿ ತಗೊಂಡೆ. ನಾವು ಸ್ಯಾರಿ ಹಾಕೋದು ತುಂಬ ಕಡಿಮೆ, ಅದರಲ್ಲೂ ಟೈಲರ್ ಆಗಿರೋದ್ರಿಂದ ಫಂಕ್ಷನ್ಗಳಿಗೆ ತುಂಬಾ ಕಡಿಮೆ ಹೋಗ್ತಾ ಇರ್ತೀನಿ, ಹಾಗಾಗಿ ಸ್ಯಾರಿಗಳು ತುಂಬ ತಗೊಳ್ಳೋದಿಲ್ಲ. ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದರ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಸಹಿತ ನಾನು ನಾಳೆ RG tailoring ಕ್ಲಾಸಲ್ಲಿ ಬರುತ್ತೆ. ನೋಡಿ, ನನಗೆ ಈ ಥರ ಬಾರ್ಡ್ರು ತುಂಬಾ ಲುಕ್ ಎದ್ದು ಕಾಣ್ತಾ ಇರಬೇಕು, ಆ ರೀತಿ ಸ್ಯಾರಿಗಳಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಎಷ್ಟು ರೇಟು ಕೊಟ್ಟಿದ್ದೀನಿ ಅಂತಂದರೆ 1200 ರೂಪಾಯಿ ಕೊಟ್ಟಿದ್ದೀನಿ. ಶಿವಮೊಗ್ಗ ಹೋದಾಗ ತರೋಕ್ಕಾಗಲಿಲ್ಲ ನನಗೆ ಅಲ್ಲಿ ಸೀರೆ ಯಾವುದು ಅಷ್ಟಂದರೆ ಅಂಗಡಿಗಳಿಗೆ ಹೋಗಿದ್ರೆ ಇಷ್ಟ ಆಗ್ತಿತ್ತೇನೋ. ಈಗ ಸೀಸನ್ ಆಗಿರೋದ್ರಿಂದ ತುಂಬ ರಶ್ ಇತ್ತು ಅಂಗಡಿಗಳು, ಹಾಗಾಗಿ ಅಲ್ಲಿ ಆಗಲಿಲ್ಲ. ಆಮೇಲೆ ಶಿವಮೊಗ್ಗ ಹೋದಾಗ ನಮ್ಮ ಮನೆಯವರು ಜೀನ್ಸ್ ಪ್ಯಾಂಟ್ ತಗೊಂಡ್ರು, 2 ಪ್ಯಾಂಟ್ ತಗೊಂಡ್ರು. ಇದು ನಮಗೆ ಪ್ರೀತಿಯಿಂದ ಶಿವಮ್ಮ ಅಂತ ಹೇಳ್ಬಿಟ್ಟು ಶಿವಾನಿ ಅಕ್ಕ, ನಾನು ಅವ್ರಿಗೆ ಶಿವಾನಿ ಅಕ್ಕ ಅಂತ ಕರಿತೀನಿ. ಅವರು ನನಗೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೊಳ್ಳಿ ಅಂತ ಹೇಳ್ಬಿಟ್ಟು 3000 ರೂಪಾಯಿ ಕೊಟ್ಟಿದ್ರು. ಆ ಅಮೌಂಟನ್ನು ಹಾಗೆ ಇಟ್ಕೊಂಡಿದ್ದೆ. ಆ ಅಮೌಂಟಲ್ಲಿ ನಾನು ಮಕ್ಕಳಿಗೆ ಮತ್ತು ನನಗೆ ಮತ್ತು ಮನೆಯವರಿಗೆ ಅಂತೇಳಿ ಸ್ವಲ್ಪ ಸ್ವಲ್ಪ ಬಟ್ಟೆ ತಂದೆ. ಈ ಸ್ವಲ್ಪ ಅಮೌಂಟ್ ಸೇರಿಸ್ಬಿಟ್ಟು, ಅಂದರೆ ಈಗ ನನಗೆ, ನಮ್ಮ ಮನೆಯವರಿಗೆ, ಮಕ್ಕಳಿಗೆ ಅಂದರೆ ತುಂಬಾ ಅಮೌಂಟ್ ಆಗುತ್ತೆ ಅಷ್ಟ್ರಿಗೂ. ಈಗಂತೂ 500 ರುಪೀಸಿಗೆಲ್ಲ ಸ್ಯಾರಿನೇ ಬರೋದಿಲ್ಲ. 500 ರುಪೀಸಿಗೆ ಒಂದು ಟಾಪೇ ಬರೋಲ್ಲ, ಅಂಥದ್ರಲ್ಲಿ ಸ್ಯಾರಿ ಅಂತೂ ಬರೋಲ್ಲ. ಆದರೂ ನಾನಲ್ಲಿ ಶಿವಮೊಗ್ಗದಲ್ಲಿ 700 ರೂಪಾಯಿ ಕೊಟ್ಟು ಒಂದು ಸ್ಯಾರಿ ತಗೊಂಡೆ. ಎಮರ್ಜೆನ್ಸಿ ಇಲ್ಲಿ ಅಂದರೆ ಸೌತ್ ಕೇಂದ್ರ ಹೋಗ್ತಿರೋದ್ರಿಂದ ಶೆಕೆ ಆಗುತ್ತಲ್ವಾ, ಹಾಗಾಗಿ ನಿಮಿಷ ಅದು ಸ್ಯಾರಿ ತೋರಿಸ್ತೀನಿ ನಾನು. ವೈಟಲ್ಲಿ ಒಂದು ಸ್ಯಾರಿ ತಗೊಂಡೆ, ಅದು ತುಂಬ ಸಿಂಪಲ್ ಆಯಿತು ಅಂದ್ಬಿಟ್ಟು ನಾನು ಈ ಯೆಲ್ಲೋ ಸ್ಯಾರಿ ತಗೊಂಡಿದ್ದಾಗಿತ್ತು. ನಂತರ ನನಗೆ ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಬಟ್ಟೆ ತಗೊಳಕ್ಕೆ ನನ್ನ ತಂಗಿ ಸ್ವಲ್ಪ ಅಮೌಂಟ್ ಕೊಟ್ಟಿದ್ಲು. ಅವಳಿಗೆ ಒಂದು ಟಾಪ್ ತೊಗೊಂಡೆ. ಅವಳು ಇಲ್ಲೇ ಬಿಟ್ಟೋಗಿದ್ದಾಳೆ, ನೀನೇ ಹಾಕು ಫಿಟ್ಟಿಂಗ್ ಮಾಡಿಕೊಂಡು ಆಮೇಲೆ ನಾನು ಹಾಕ್ತೀನಿ ಅಂತೇಳ್ಬಿಟ್ಟು ಇಲ್ಲೇ ಬಿಟ್ಟೋಗಿದ್ದಾಳೆ. ಈ ಟಾಪ್ಗೆ ಬಂದ್ಬಿಟ್ಟು 350 ಈ ಟಾಪ್ಗೆ. ಇದು ಶಿವಮೊಗ್ಗದಲ್ಲೇ ತಗೊಂಡಿದ್ದು, ಆದರೆ ಮೊನ್ನೆ ವಿಡಿಯೋದಲ್ಲಿ ನಾನು ತೋರಿಸಿರ್ಲಿಲ್ಲ. ಆಮೇಲೆ ಒಂದು ಕಾಟನ್ ಸೆಟ್ ಡ್ರೆಸ್ ತಗೊಂಡೆ. ಈ ಕಾಟನ್ ಆದರೆ ಶೆಕೆ ಆಗಲ್ಲ ಅಂದ್ಬಿಟ್ಟು ಕಾಟನ್ ಸೆಟ್ ಡ್ರೆಸ್ ತಗೊಂಡೆ. ನೋಡಿ ಈ ರೀತಿ ಇದೆ. ಅಂದರೆ ಇದು ಜರ್ನಿ ಮಾಡೋದಕ್ಕೆ ಚೆನ್ನಾಗಾಗತ್ತೆ ಹೋಗುವಾಗ ಅಂದ್ಬಿಟ್ಟು. ನಾನು ಇನ್ನೂ ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ, ಫಿಟ್ಟಿಂಗ್ ಮಾಡ್ಕೊಬೇಕು, ನಾಳೆನೇ ಆಗುತ್ತೆ ನಾನು ಫಿಟ್ಟಿಂಗ್ ಮಾಡ್ಕೊಳ್ಳೋದು. ಒಂದು ಸೆಟ್ ಡ್ರೆಸ್ ಇದು ತಗೊಂಡೆ. ಆಮೇಲೆ ಇದು ಒನ್ ಟಾಪು ನನಗೆ ತಗೊಂಡಿದ್ದು. ಹೇಗಿದೆ ಅಂತ ನೋಡಿ. ಅಂದರೆ ಹೋಗುವಾಗ ಬರುವಾಗ ಟಾಪೇ ಹಾಕೋದ್ರಿಂದ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಈ ಕಲರ್ ಟಾಪ್ ತಗೊಂಡೆ ನೋಡಿ. ಇದಕ್ಕೆ ಸಹಿತ 350 ರೂಪಾಯಿ. ಈಗ ನೋಡಿ, ಒಂದು ಟಾಪು ಪ್ಯಾಂಟ್ ಇಲ್ಲ ವೇಲಿಲ್ಲ, ಬರೀ ಒಂದು ಟಾಪಿಗೆ 350 ರೂಪಾಯಿ ಕೊಡಬೇಕು. ಮತ್ತು ತುಂಬ ಜಾಸ್ತಿ ನಾನು ಬಟ್ಟೆಗಳು ತಗೊಳ್ಳೋದಿಲ್ಲ, ವರ್ಷಕ್ಕೆ ಒಂದು ಸಲ ಎರಡು ಸಲ ಅಷ್ಟೇ ಬಟ್ಟೆಗಳನ್ನು ತಗೊಳ್ಳೋದು. ಬಟ್ಟೆಗಳಿಗೆ ತುಂಬ ದುಡ್ಡನ್ನು ನಾನು ಹಾಕೋದಿಲ್ಲ. ಎಲ್ಲಾದರೂ ಎಮರ್ಜೆನ್ಸಿ ಈ ರೀತಿ ಊರಿಗೆ ಹೋಗೋದು, ಫಂಕ್ಷನ್ನು, ಇಲ್ಲಾಂದರೆ ಏನಾದರೂ ಪೂಜೆ ಇದ್ದರೆ ನಾನು ಬಟ್ಟೆಗಳನ್ನ ತಗೊತೀನಿ. ಪ್ರತಿ ಹಬ್ಬ ಹಬ್ಬಕ್ಕೂ ನಾನು ಬಟ್ಟೆಗಳನ್ನ ಯಾವುದು ತಗೊಳ್ಳೋದಿಲ್ಲ. ಪ್ರತಿ ಹಬ್ಬ ಹಬ್ಬಗಳಿಗೂ ಬಟ್ಟೆ ತಗೊಳಕ್ಕೆ ಹೋದರೆ ಈಗ ನನಗೆ ತಗೊಂಡ್ರೆ ಮಕ್ಳಿಗೆ ತಗೋಬೇಕು ಅನಿಸುತ್ತೆ. ಮಕ್ಕಳಿಗಂತೂ ಒಂದೊಂದು ಅವಾಗ ತೆಗಿತಾ ಇರ್ತೀವಿ. ನಾನು ತುಂಬ ಬಟ್ಟೆಗಳನ್ನು ತಗೊಳ್ಳೋದಿಲ್ಲ, ಯಾಕಂದರೆ ತುಂಬ ಬಟ್ಟೆಗಳಿಗೆ ದುಡ್ಡು ಹಾಕಿದ್ರೆ ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಒಂದು ಸರಿ ಹಾಕಿಡೋದಕ್ಕೆ ನಾವು ಸಾವಿರಾರು ಗಟ್ಟಲೆ ಕೊಟ್ಬಿಟ್ಟು ಬಟ್ಟೆ ತಗೊಂಡು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಹಾಗಾಗಿ ಬಟ್ಟೆಗಳಿಗೆ ನಾನು ಅಷ್ಟು ದುಡ್ಡು ಹಾಕಲ್ಲ. ಎಮರ್ಜೆನ್ಸಿ ತಗೊಳ್ಳೇಬೇಕು ಅನ್ನೋ ಒಂದು ಟೈಮ್ ಬಂದರೆ ಮಾತ್ರ ತಗೊಳ್ತೀನಿ. ಈಗ ಸದ್ಯದೊಂದು 3 ತಿಂಗಳ ಹಿಂದೆ ನನ್ನ ನಾದಿನಿ ಮದುವೆ ಆಯಿತು. ಆವಾಗ ಮಕ್ಕಳಿಗೆ ಕೊಡಿಸಿರ್ಲಿಲ್ಲ ಬಟ್ಟೆ, ಯಾಕಂದರೆ ಅವರಿಬ್ರಿಗೂ ಎಕ್ಸಾಮ್ ಇದ್ದಿದ್ದರಿಂದ ಅವರು ಬಂದಿರಲಿಲ್ಲ ಮದುವೆಗೆ. ನಾನು ನಮ್ಮ ಮನೆಯವರು ಹೋಗಿದ್ವಿ. ನಾನೊಂದು ಸ್ಯಾರಿ ಫಸ್ಟು ಯೂಟ್ಯೂಬ್ ಪೇಮೆಂಟ್ ಬಂದಿತ್ತು ನಂದು RG tailoring ಕ್ಲಾಸಲ್ಲಿ. ಆ ಯೂಟ್ಯೂಬ್ ಪೇಮೆಂಟಲ್ಲಿ ನಾನು ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ದೇವಸ್ಥಾನಗಳಿಗೆ ಪೂಜೆ ಎಲ್ಲ ಮಾಡಾದಮೇಲೆ ಅದರಲ್ಲಿ 2000 ರೂಪಾಯಿ ತೊಗೊಂಡು ಒಂದು ಸೀರೆ ತಗೊಂಡು ಅದಕ್ಕೆ ಬ್ಲೌಸಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿ ಅನ್ನೋಷ್ಟೊತ್ತಿಗೆ ಆಗಿತ್ತು 3,500 ಆಗಿತ್ತಲ್ಲೇ. ಅದಕ್ಕೆ ನಾನು ಖರ್ಚು ಮಾಡಿದ್ದೆ ಯೂಟ್ಯೂಬ್ ಪೇಮೆಂಟನ್ನ. ಅಂದರೆ ಫಸ್ಟ್ ಪೇಮೆಂಟಲ್ಲಿ ನಾನೊಂದು ಸ್ಯಾರಿ ಅಂತ ತಗೊಂಡು, ಮತ್ತು ನನ್ನ ಮಗ ನನಗೆ ಯೂಟ್ಯೂಬ್ ತುಂಬಾ ಹೆಲ್ಪ್ ಮಾಡಿದ್ದೆ ಮಾಡೋದಕ್ಕೆ, ಅವರಿಬ್ಬರಿಗೂ ನಾನು ಬಟ್ಟೆ ಕೊಡಿಸಿದ್ದೆ. ಅಷ್ಟು ಬಿಟ್ಟರೆ ನಮ್ಮ ಮನೆಯವ್ರಿಗೆ ಏನೂ ಕೊಡಿಸಿರ್ಲಿಲ್ಲ. ಈಗ ಯುಗಾದಿ ಹಬ್ಬಕ್ಕೆ ಶಿವಾನಿ ಅಕ್ಕ, ಶಿವಮ್ಮ ಅಂತೇಳಿ ಅವ್ರ ಹೆಸರು, ಅವರು ನನಗೆ 3000 ರೂಪಾಯಿ ಕೊಟ್ಟಿದ್ರು. ಅದನ್ನು ಹಾಗೆ ತೆಗೆದಿಟ್ಬಿಟ್ಟು ಬಟ್ಟೆಗಳನ್ನ ತೊಗೊಂಡಿದ್ದೀನಿ.
ಮತ್ತು ಮಕ್ಕಳಿಗೆ ಅವರು ಕೇಳ್ತಾ ಇದ್ದಿದ್ದು, ಮಕ್ಕಳಿಗೆ ಕೊಡಿಸಿ ಮಕ್ಕಳಿಗೆ ಕೊಡಿಸಿ ಫಸ್ಟು, ನೀವು ತಗೊಳ್ದಿದ್ರು ಪರವಾಗಿಲ್ಲ ಅಂತೇಳಿ. ಇದು ನನ್ನ ಸಣ್ಣ ಮಗ ತಗೊಂಡ ಶರ್ಟು ಹೇಗಿದೆ ನೋಡಿ, ಅವನು ಇದು ಸೆಲೆಕ್ಟ್ ಮಾಡ್ಕೊಂಡ. ಶಿವಾನಿ ಅಕ್ಕ ಮಕ್ಳಿಗೆ ತಂದ್ರ ಮಕ್ಳಿಗೆ ತಂದ್ರ ಕೇಳ್ತಿದ್ರು. ಇದು ನನ್ನ ಮಗ ಪ್ರೀತಮ್ ತಗೊಂಡಿರೋ ಬಟ್ಟೆ. ಆಮೇಲೆ ಇನ್ನೊಂದು ಟೀ ಶರ್ಟ್ ತಗೊಂಡ, ಎರಡು ಇರಲಿ ಅಂತ ಹೇಳ್ಬಿಟ್ಟು ಇದು ಟೀ ಶರ್ಟ್ ತಗೊಂಡ. ಹಾಗೆ ಇದನ್ನು ನನ್ನ ದೊಡ್ಡ ಮಗ ತಗೊಂಡ ನೋಡಿ, ಈ ದೊಡ್ಡ ಮಗ ನಮ್ಮ ಪವನ ತಗೊಂಡ. ಹಂಗೆ ಇನ್ನು ನಾರ್ಮಲ್ಲು ಅಂತ ಹೇಳಿದರೆ ಎರಡು ಪ್ಯಾಂಟ್ ತಗೊಂಡ್ರು ಇಬ್ಬರು ಒಂದೊಂದು. ಇದು ಸಹಿತ ನಮ್ಮೂರಲ್ಲೇ, ನಮ್ಮೂರ ಅಂಗಡಿಗಳಲ್ಲೇ ತಗೊಂಡಿರೋದು, ಫಾರ್ಮರ್ ಪ್ಯಾಂಟ್ ಅಂತೆ ತಗೊಂಡ್ರು ಇಬ್ಬರು. ನೋಡಿ ಇಷ್ಟಕ್ಕೆ ಆಯಿತು. ಇದು ಇಷ್ಟು ಎರಡು ಪ್ಯಾಂಟು, ಒಂದು ಟೀ ಶರ್ಟು, ಆಮೇಲೆ ಎರಡು ಶರ್ಟಿಂದ ಸೇರಿ ಆಗಲೇ 2,500 ಆಗಿತ್ತು, 2,500 ಆಯಿತು. ಸ್ವಲ್ಪ ಅಮೌಂಟು ನಮ್ಮ ಮನೆಯವ್ರು ಕೊಟ್ಟರು ಇದಕ್ಕೆ, ಇನ್ನು ಸ್ವಲ್ಪ ಶಿವಾನಿ ಅಕ್ಕ ಕೊಟ್ಟಿದ್ರಲ್ಲ ಅದರಲ್ಲಿ ತಂದ್ವಿ. ಅಂದರೆ ನಾನು ತುಂಬ ಕಡಿಮೆ ಬಟ್ಟೆ ತೆಗೆಯೋದಂದ್ರೆ ನಮ್ಮ ಪ್ರೀತುಗೆ, ಯಾಕಂದರೆ ಅವನು ಪವನನ ಬಟ್ಟೆಗಳನ್ನು ಹಾಕ್ತಾನೆ, ಅವನು ಆರಿಸೋ ಬಟ್ಟೆಗಳೆಲ್ಲ ಅವ್ನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅವನಿಗೆ ತುಂಬಾ ಕಡಿಮೆ, ಎಮರ್ಜೆನ್ಸಿ ಇದ್ದರೆ ಅವ್ನ ಬರ್ಡೇಗೆ ಒಂದು ಬಟ್ಟೆ ತೆಗಿತೀವಿ ಅಷ್ಟೇ, ಇಲ್ಲ ಅಂದರೆ ತೆಗೆಯೋದಿಲ್ಲ. ಹಾಗೆ ನಾನು ಇನ್ನೊಂದು ಸ್ಯಾರಿ ತೊಗೊಂಡಿದ್ದೆ ಶಿವಮೊಗ್ಗದಲ್ಲಿ, ಅದು ಯಾವ ಸ್ಯಾರಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಟಾಪ್ ಎರಡು ಇಷ್ಟ ಆಯಿತಾ? ಟಾಪ್ ಕಲರ್ ಚೆನ್ನಾಗಿದೆಯಾ? ನಾನು ತುಂಬ ಕಾಸ್ಟ್ಲಿ ಅಮೌಂಟನ್ನು ಟಾಪಿಗೆ ಹಾಕಲ್ಲ, ಯಾಕಂದರೆ ನಾವು ಫಂಕ್ಷನಿಗೆ ಹೋಗುವಾಗ ಸ್ಯಾರಿನೇ ವೇರ್ ಮಾಡಿ ಹೋಗೋದ್ರಿಂದ ಟಾಪಿಗೆ ತುಂಬಾ ಕಾಸ್ಟ್ಲಿ ಅಮೌಂಟ್ ವೇಸ್ಟ್ ಅನಿಸುತ್ತೆ. ಯಾಕಂದರೆ ಯಾವುದೇ ಚಿಕ್ಕ ಫಂಕ್ಷನ್ ಹೋಗಲಿ, ಒಂದು ಪೂಜೆ ಆಗಲಿ ಫಂಕ್ಷನ್ ಆಗಲಿ ಯಾವುದಕ್ಕೆ ಹೋದ್ರೂ ನಾವು ಸ್ಯಾರಿನೇ ವೇರ್ ಮಾಡ್ಕೊಂಡು ಹೋಗೋದು. ಹಾಗಾಗಿ ಟಾಪು ಅಷ್ಟು ನಮಗೆ. ಹಾಗೆಯೇ ಟಾಪ್ಸು ಹಾಗೆ ಸ್ಯಾರಿ ನಾ ತಗೊಂಡಿರೋ ಬಟ್ಟೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಬಟ್ಟೆಗಳನ್ನೆಲ್ಲ ವೇರ್ ಮಾಡಿದಾಗ ಫೋಟೋಸ್ಗಳು ವೀಡಿಯೋಸ್ ಮಾಡೇ ಮಾಡ್ತೀನಿ, ಯಾಕಂದರೆ ಇನ್ನು ಒಂದೇ ದಿವಸ ಇರೋದು. ನೋಡಿ, ಇದು ನಾನು ಶಿವಮೊಗ್ಗದಲ್ಲಿ ತಗೊಂಡಿರೋ ಸ್ಯಾರಿ, ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಆದರೆ ಫಂಕ್ಷನ್ನು ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ಇದನ್ನು ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ಉಟ್ಕೊಳ್ಳೋಕ್ಕೆ. ಅಂದರೆ ನೋಡಿ, ಇದರಲ್ಲಿ ಸರಸ್ವತಿ ಹತ್ರ ಇತ್ತು, ನಂಗೆ ತುಂಬಾ ಇಷ್ಟ ಆಗಿತ್ತು ಈ ಸ್ಯಾರಿ, ಹಾಗಾಗಿ ತಗೊಂಡೆ. ವೈಟ್ ಕಾಂಬಿನೇಷನಲ್ಲಿ ಫುಲ್ ಎಲ್ಲೋ ಇತ್ತು, ಆದರೆ ನಾನು ಇದೇ ತಗೊಂಡೆ. ಇದನ್ನು ಸಹಿತ ಡಿಸೈನ್ ಆಗಿ ಚೆನ್ನಾಗಿ ಹೊಲ್ಕೋಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. ಈ ಸ್ಯಾರಿಗೆ 700 ಕೊಟ್ಟೆ. ನೀವು ಎಷ್ಟು ಕೊಟ್ರಿ ಅಂತ ನನಗೆ ಕಮೆಂಟ್ ಮಾಡಿ ಯಾರಾದರೂ ತೊಗೊಂಡಿದ್ರೆ. ಈ ಸ್ಯಾರಿ ತೊಗೊಂಡಿದ್ದು ನಾನು ಊರಿಗೆ ಹೋಗೋಕ್ಕೆ ಅಂತೇಳಿ, ತುಂಬ ಸಿಂಪಲ್ ಆಯಿತು ಅಂತೇಳ್ಬಿಟ್ಟು ನಾನು ಈ ಸ್ಯಾರಿ ತೊಗೊಂಡಿದ್ದೀನಿ. ಇದು ಬ್ಲೌಸು ನಾಳೆ ಸ್ಟಿಚ್ ಮಾಡ್ತೀವಿ, ಸ್ಟಿಚ್ ಮಾಡೋಕ್ಕಾಗಿಲ್ಲ, ತುಂಬಾ ಬ್ಯುಸಿ ಇದೆ. ಅಂದರೆ ಬಟ್ಟೆ ಈಗ ಊರಿಗೆ ಹೋಗಬೇಕು ಅಂದರೆ ಯಾರ್ಯಾರಿಗೆ ಬಟ್ಟೆಗಳನ್ನು ಕೊಟ್ಟು ಹೋಗಬೇಕು ಅವ್ರಿಗೆಲ್ರಿಗೂ ಬಟ್ಟೆಗಳನ್ನು ಕೊಟ್ಟು ಹೋಗ್ಬೇಕಾಗತ್ತೆ. ಹಾಗೆ ನನಗೆ ಹೇರ್ ಕಟ್ಟು ಮತ್ತು ನಾನು ಹೋಗಿರೋ ಪಾರ್ಲರ್ ಸಹಿತ ಈ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಬಟ್ಟೆಗಳೆಲ್ಲ ತೊಗೊಂಡಿರೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೆಯವ್ರು ಶರ್ಟ್ ಏನು ತೊಗೊಂಡಿಲ್ಲ, ಬರೀ ಪ್ಯಾಂಟ್ ತೊಗೊಂಡ್ರು ಸಾಕು. ಶರ್ಟ್ಸ್ ಇದೆ ಅಂದರೆ ಸ್ಟಿಚ್ ಮಾಡಿಸಿದ್ರು ಅವರು. ಸ್ಟಿಚ್ ಮಾಡಿರೋದೇ ತುಂಬ ಹಾಕೋದು ಜಾಸ್ತಿ. ಅವ್ರು ಐರನ್ ಎಲ್ಲ ಮಾಡಿ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ತೆಗಿಯಂಗಿಲ್ಲ. ನಾವಿನ್ನೂ ಟಾಪ್ ಎಲ್ಲ ಸ್ಟಿಚ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಬೇಕು. ಸೀರೆ ನೋಡಿ, ತುಂಬಾ ಖುಷಿ ಅನಿಸಿದೆ ಮುಟ್ಟಕ್ಕೆ. ಇದು ನಮ್ಮೂರಲ್ಲೇ ತೊಗೊಂಡಿರೋದು, ವಂದನಾ ಗಾರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ಈ ಕಲರ್ ಇಲ್ಲ, ಬೇರೆ ಕಲರ್ ಇದೆ. ಆದರೆ ಇದ್ರ ಫ್ರೆಂಡ್ಸ್, ನಮ್ಮ ಮೇಘಾ ಆಂಟಿ ಬ್ಯೂಟಿ ಪಾರ್ಲರ್ ಹೇಗಿದೆ ಹಾಗೂ ನಾನು ತಗೊಂಡಿರೋ ಬಟ್ಟೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾವು ಊರಿಗೆ ಹೋಗ್ತಾ ಇರೋ ವಿಡಿಯೋದಲ್ಲಿ ಜೊತೆಗೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮೇಘಾ ಆಂಟಿ ಪಾರ್ಲರಿಗೆ ಹೋಗಿ, ಹಾಗೆ ಏನಾದರೂ ಮೇಕಪ್ ಇದ್ದರೂ ಸಹಿತ ಆರ್ಡರ್ ತಗೊಳ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.